ನಿಜಗುಣ ಶಿವಯೋಗಿಗಳು ಹೇಳ್ತಾರ, ಚಿಂತಿಸದಿರು ಚಿಂತಿಸದಿರು ಅಂತ ಅವ್ರಂತಾರ. ನೋಡು, ಈ ಸುಖ ದುಃಖಗಳು ಹೆಂಗದಾವು ಅಂದ್ರ, ನಾವೀಗ ರೋಗವನ್ನ ಯಾರೂ ಬಯಸಿಲ್ಲ. ನಮಗ ಕ್ಯಾನ್ಸರ್ ಆಗಲಿ ಅಂತ ನಾನು ಎಂದೂ ಬಯಸುವುದಿಲ್ಲ, ಆದರೂ ರೋಗ ಬರ್ತದ ಅಂತ ಇಟ್ಕೊಳ್ಳೋಣ. ನಾವು ಬಯಸದಿದ್ರು ಹೆಂಗ ರೋಗ ಬರ್ತೈತಿ, ಹಂಗ ನಾನು ಬಯಸದಿದ್ರು ನನಗೆ ಎಷ್ಟು ಸುಖ ಸಿಗ್ಬೇಕು ಅಷ್ಟು ಸುಖ ನನ್ನ ಪಾಲಿಗೆ ಬಂದೇ ಬರ್ತದ. ಇನ್ನು ಎರಡನೇದು ದುಃಖ ಅದಲ್ಲ, ಬರುವ ದುಃಖವನ್ನು ಅನುಭವಿಸದೆ ಅದನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಬರುವುದಿಲ್ಲ. ಒಂದು ವೇಳೆ ಅದಕ್ಕೆ ಪರಿಹಾರ ಇಹುದು ಅಂತ ನೀ ಹೇಳ್ತಿದ್ದಿ ಅಂದ್ರೆ ರಾಮ ನಳ ಪಾಂಡವರು ಯಾಕೆ ಪರಿಹಾರ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ಅಂತ. ಹೇಗೆ ನಾವು ಈಗ ನಮಗೆ ರೋಗ ಬರಬಾರ್ದು ಅಂತ ನಾವು ಬಯಸ್ತೀವಿ, ಆದರೂ ರೋಗ ಹೆಂಗ ಬರ್ತೈತಿ, ಹಂಗ ನಾವು ಸುಖ ಬಯಸದಿದ್ರು ನಮ್ಮ ಪಾಲಿಗೆ ಎಷ್ಟು ಸುಖ ಸಿಗ್ಬೇಕು ಅಷ್ಟು ಸಿಕ್ಕೇ ಸಿಗ್ತದ. ಇನ್ನು ನಮಗೇನ ದುಃಖ ಬರೋದೈತಿ ಅದನ್ನ ಅನುಭವಿಸಲಾರದೆ ಬೇರೆ ಪರಿಹಾರ ಇಲ್ಲ. ಬೇರೆ ಪರಿಹಾರ ಇತ್ತು ಅಂದ್ರೆ ರಾಮನಿಗೆ ದುಃಖನೇ ಆಗ್ತಿರ್ಲಿಲ್ಲ. ಬೇರೆ ಪರಿಹಾರ ಇತ್ತು ಅಂದ್ರೆ ಪಾಂಡವರಿಗೆ ಅಷ್ಟು ಕಷ್ಟನೇ ಆಗ್ತಿರ್ಲಿಲ್ಲ. ನಳ ಮಹಾರಾಜನಿಗೆ ಅಷ್ಟು ಕಷ್ಟ ಆಗ್ತಿರ್ಲಿಲ್ಲ. ಅವ್ರು ಮುಂದೆ ಹೇಳ್ತಾರ, ಈ ಜನ್ಮ ಜನನ ಮತ್ತು ಮರಣ ಇದರ ಆಗು ಹೋಗುಗಳ ಒಡೆತನ ನಮ್ಮ ಕೈ ಒಳಗಿಲ್ಲ. ಹೆಂಗ ಈ ಮರಣ ಜನನ ಇದರ ಒಡೆತನ ನಮ್ಮ ಕೈಯೊಳಗಿಲ್ಲ, ಹಂಗ ಈ ಶರೀರದ ಭೋಗನೂ ಸಹಿತ ನಮ್ಮ ಕೈಯೊಳಗಿಲ್ಲ. ಆದ್ದರಿಂದ ನೀನು ಘನ ಶಂಭುಲಿಂಗದಲ್ಲಿ ನಿಶ್ಚಿಂತನಾಗಿರು. ಹುಟ್ಟು ನಮ್ಮ ಕೈಯೊಳಗಿಲ್ಲ, ಸಾವು ನಮ್ಮ ಕೈಯೊಳಗೆ ಹೇಗೆ ಇಲ್ಲವೋ ಹಾಗೆ ನಮಗೆ ಇರುವಂತ ಶರೀರಕ್ಕೆ ಇರುವಂತ ಸುಖ ದುಃಖನೂ ನಮ್ಮ ಕೈಯೊಳಗಿಲ್ಲ. ಸುಮ್ಮ ಅಷ್ಟೇ ಏನೋ ಒಂದಿಷ್ಟು ನಾವು ಆಶ್ರಯ ಮಾಡ್ಕೋಬಹುದು. ಏನು ತಂಡಿದು ನಿರ್ಮಾಣ ಬಂದಾಗೋದು ನಮ್ಮ ಕೈಗೊಳದ ಏನು ನಮಗೆ ಸ್ವಲ್ಪ ಆಗಿ ಬರಲಿಲ್ಲ ಅಂದ್ರೆ ಸ್ವೀಟರ್ ಹಾಕೊಳ್ಳೋದು ಅಷ್ಟೇ. ಎಲ್ಲಿ ಎಲ್ಲ ಪ್ರಕೃತಿಯಲ್ಲಿನ ತಂಡಿನ ಇರಬಾರ್ದು ಅಂತಂದ್ರೆ ನಮ್ಮ ಕೈಯಾಗಿಲ್ಲಲ್ಲ ಅದು. ಇದ್ರೆ ನಾವು ಮಾಡ್ತಿದ್ವಿ ಇಷ್ಟೇ ಇಪ್ಪತ್ಮೂರು ಡಿಗ್ರಿ ಅಷ್ಟೇ ಇರ್ಬೇಕು ಯಾವಾಗಲೂ ಅಂತ ಹೇಳ್ತಿದ್ವಿ. ಯಾವುದು ನಮ್ಮ ಕೈ ಒಳಗದ? ಆದ್ದರಿಂದ ದುಃಖಿಸಬಾರದು ಅಂತ. ಇನ್ನು ಕೆಲವರು ವಿನಾಕಾರಣ ದುಃಖ ಮಾಡ್ಕೋತಾರೆ, ವಿನಾಕಾರಣ ಶೋಕ. ಅದೊಂದು ಕೆಲವರು ಜನರದ ವರ್ಗದ, ಅದಕ್ಕೆ ಕಾರಣ ಇಲ್ಲ, ವಿನಾಕಾರಣ. ಅವ್ರಿಗೇನ್ರೆ ಕಾರಣ ಐತಿ, ಅವಶ್ಯಕತೆ ಇದ್ದು ದುಃಖ ಮಾಡ್ಕೋತಾರಂತಿಲ್ಲ, ವಿನಾಕಾರಣ.
ನನಗ ಅವ ಹಿಂಗಂದ ಅಂತ. ಅವ ಅಂತಾನ ಪಾಪ, ನಾವ್ಯಾಕೆ ಅದಕ್ಕೆ ತ್ರಾಸ ಮಾಡ್ಕೊಳ್ಬೇಕು? ಅವ್ರು ಅನ್ನೋರು ರಾಮನಿಗೆ ಸಹಿತ ಬಿಟ್ಟಿಲ್ಲ, ಮತ್ತು ಅನ್ನೋರು ಬಹಳ ಪರಿಣಾಮಕಾರಿಯಾಗಿ ಅಂತಿರ್ತಾರ. ಅವ ಅಗಸ ರಾಮನಿಗೆ ಅಂದ, ಅವ ಮನ್ಯಾಗ ಹೆಂಡತಿಗೆ ಅನ್ನಕತ್ತಿದ್ದ, ಹೆಂಡತಿಗೆ ಹೊರಗೆ ಹಾಕಿದ್ದ ಜಗಳಾಡಿ. ಅವರೆಲ್ಲರೂ ಹಿರಿಯರು ಹೇಳ್ತಿದ್ರು, ಇರ್ಲಪ್ಪ ಜಗಳ ಆಗುದೇ ಕರ್ಕೋ ಅಂತ ಹೇಳ್ತಿದ್ರ. ಇವು ಏನ್ ಅನ್ಬೇಕು ನೋಡ್ರಿ, ಇವನ್ ಎಂಥದ್ದು ಧೈರ್ಯ, ಬಿಟ್ಟು ಹೆಂಡತಿನ ಕರ್ಕೊಳ್ಳಾಕ ನಾನೇನು ರಾಮ ಏನು ಅಂತ ಇವ್ ಅಂದ. ಇವು ರಾಮನಕ್ಕಿಂತ ಹೆಚ್ಚಾಗ್ಬೇಕಂತ ಇವಂದಿತ್ತು. ಅದು ರಾಮನಿಗೆ ಕೇಳಿಸ್ತ, ಅವ ಹೇಳ್ತಾ ಇದಾನ, ಮುದ್ದಾಮ ಹೇಳ್ಬೇಕಂತಿಲ್ಲ, ಸುಮ್ಮನೆ ಹೇಳ್ತಾ ಇದಾನ. ಪಾಪ ಇವ ರಾಮ ಅದನ್ನ ತಲೆಯಾಗ ಹಾಕೊಳ್ಬೇಕ. ಮನೆಗೆ ಬಂದ ಸಮಾಧಾನನೇ ಆಗಲಿಲ್ಲ. ಲಕ್ಷ್ಮಣಿಗೆ ಕರೆದು ಹೇಳ್ದ, ಈಗಿಂದ ಈಗ ಸೀತಾನ ಅರಣ್ಯಕ್ಕೆ ನೀನು ಬಿಟ್ಟು ಬರಬೇಕು. ಅವ ಯಾಕೆ ಹಿಂಗ್ಯಾಕೆ ಹೇಳಾಕತ್ತೀರಿ ಅಂತಂದ. ಪಾಪ ಆಕಿ ಗರ್ಭವತಿ ಇದ್ದಳು ಸೀತಾ. ಇಲ್ಲ, ಈಗ ಬಿಟ್ಟು ಬರ್ಬೇಕು ಅರಣ್ಯಕ್ಕೆ, ನನಗೆ ಬಹಳ ಅಪಮಾನ ಆಗ್ತಾ ಅದ. ಲಕ್ಷ್ಮಣನಿಗೆ ಒತ್ತಾಯ ಮಾಡಿ ಅರಣ್ಯಕ್ಕೆ ಬಿಟ್ಟು ಬಂದರು. ಬಿಟ್ಟು ಬಂದ ಬಳಿಕ ಇಲ್ಲಿ ಮನ್ಯಾಗ ಸಮಾಧಾನ ಆಗ್ತದ. ಯಾರಿಗಾಗಿ ಯುದ್ಧ ಮಾಡಿದ್ದ, ಅಷ್ಟೆಲ್ಲ ಹೋರಾಟ ಮಾಡಿದ್ದ ಅಂತ ಹೆಂಡತಿನ ಮತ್ತೀಗ ಅರಣ್ಯಕ್ಕೆ ಬಿಟ್ಟು ಬಂದ, ದುಃಖ ಮಾಡ್ಕೊಂತ ಕೂತ. ಹಾಗೆ ನಮ್ಮದು ಯಾರೋ ಏನೋ ಅಂತಾರ, ದಿವ್ಸ ತುಂಬ ತಲೆಯಾಗ ಅದೇ ಸುತ್ತಾ ಇರ್ತದ. ಏನ್ ತಿನ್ನಾಕ ಉಣ್ಣಾಕ ಏನೂ ಕೊರತಿರುವುದಿಲ್ಲ, ಎಲ್ಲ ಇರ್ತದ. ಯಾರು ಅಂದದು ತಲೆಯಾಗ ಸುಳಿತಾ ಇರ್ತದ. ಅದು ಮನಸ್ಸಿನಲ್ಲಿ ಬರ್ತದ. ಯಾರು ಏನು ಅಂತಾರ, ಸೂರ್ಯನಿಗೆ ಸಹಿತ ಬಿಡುದಿಲ್ಲ ಜನ. ಬೆಳಿಗ್ಗೆ ಅವನಿಗಂತಾರ, ಈಗ ಬೆಳಗ್ತಾ ಅದಾನ ಅಂತಾರ, ಒಬ್ಬನೇ ಸೂರ್ಯ. ಮಧ್ಯಾಹ್ನ ಏನು ಉರಿತಾನ ಅಂತಾರ, ಸಾಯಂಕಾಲ ಹಾದ್ ನೋಡತ್ತಾರ. ಎಷ್ಟೋ ತಕ ತ್ರಾಸ ಕೊಟ್ಟು ಕೊಟ್ಟು ಹಾದ್ ನೋಡಂತಾರ. ಯಾರೋ ಬಿಡುದನ್ನ ಇಲ್ಲ. ನೀವೇನು ಬೇಕಾದ ಮಾಡಿದ್ರು ಅಣ್ಣವ್ರು ಇದ್ದ ಇದ್ದೇ ಇರ್ತಾರ. ಈಗ ನಮಗೂ ಬೈತಿರ್ತಾರ, ನಿಮಗೂ ಬೈತಾರ, ನಿಮಗಂತಿರ್ತಾರೆ, ಹೊಂಟಾವ್ ನೋಡಿ ಸುಮ್ಮನೆ ಅಲ್ಲಿ ಸುಮ್ಮನೆ ಹೋಗ್ತಾವ. ಸಂಗಮೇಶ್ವರ ಗುಡಿಗೆ ಬೆಳಿಗ್ಗೆ ಆರಕ್ಕನೆ ಹೋಗ್ತಾವ, ಇವಕ್ ಮನ್ಯಾಗ ಕೆಲಸ ಇಲ್ಲ ಬಗಸಿಲ್ಲ ಹೋಗ್ತಾವ ಅಂತಾರ. ನಮಗೇನಂತಾರ, ಇವೇನ್ ಪ್ರವಚನ ಹೇಳಿ ಏನು ಅಪಗೋಳ ಆಗಾವಡನ ಅಂತಾರ. ಅವು ಅವರೆಲ್ಲಿ ಇವ್ರೆಲ್ಲಿ, ನಾವೇನು ಹೇಳಿಲ್ಲ ನಾವು ಆಗ್ತೀವಿ ಅಂತ ಹೇಳೇ ಇಲ್ಲ. ನಾವು ನಮ್ಮಷ್ಟಕ್ಕೆ ನಾವು ಸುಮ್ಮ ಕೂತ್ರು ಬಿಡಂಗಿಲ್ಲ.
ಏನ್ ಮಾಡ್ತೀರಿ? ಆದ್ದರಿಂದ ಇವುಗಳನ್ನು ತಲೆ ಹಾಕೋಬಾರ್ದು. ಅದಕ್ಕೆ ಬಸವಣ್ಣವನು ಏನ್ ಹೇಳಿದ್ರು? ಪರಚಿಂತೆ ಯಮಗೆ ಕೈಯ. ಪರಚಿಂತೆ ಅಂದ್ರೆ ಇದೆ. ಪರಚಿಂತೆ ಅಂದ್ರೆ ಇನ್ನೊಬ್ಬರು ಸಹಾಯ ಮಾಡಬೇಕು, ಇನ್ನೊಬ್ರು ಚಿಂತೆ ಮಾಡಬಾರ್ದು ಅಂತ ಅದಲ್ಲ. ಪರಚಿಂತೆ ಯಮಗೆ ಕೈಯ ಅಂದ್ರೆ ಇನ್ನೊಬ್ಬರು ಏನಾರೇ ಯಾಕೆ ಮಾತಾಡೋರಕ್ಕೆ ನಮ್ಮ ಅವ್ರ ಚಿಂತೆ ತಗೊಂಡು ನಾವೇನ್ ಮಾಡೋನು? ಎಮ್ಮ ಚಿಂತೆ ಯಮಗೆ ಸಾಲದೆ ಕೂಡಲ ಸಂಗಮ ದೇವ ಒಲಿದಾನೋ ಒಲಿಯನೋ ಎಂಬ ಚಿಂತೆ ಹಾಸಲುಂಟು ಹೊದೆಯಲುಂಟು. ಪರಚಿಂತೆ ಯಮಗೆ ಕೈಯ ಅಂತ ಇದು ಬೇಕು ಮನುಷ್ಯನಿಗೆ. ಅವ್ರು ಏನಾರೇ ಅನ್ಲಿ, ನಾವು ಯಾಕೆ ದುಃಖ ಮಾಡ್ಕೊಳ್ಬೇಕು? ಆದ್ದರಿಂದ ನ ಶೋಚತಿ, ನೆನಪಿಟ್ಟುಕೊಳ್ಬೇಕಿದನ್ನು. ದುಃಖ ಮಾಡ್ಕೊಳ್ಳೋದಿಲ್ಲ ಆತ. ಏನೋ ಶರೀರಕ್ಕೆ ತ್ರಾಸಾಯ್ತು ಅಷ್ಟೇ, ಮುಗೀತು. ಸ್ವಲ್ಪ ಶಾರೀರಿಕ ನಾವು ಶರೀರದ ಜೋಡಿ ಇರುವವರೆಗೆ ತ್ರಾಸ ಆಗ್ತಾನೆ ಇರ್ತದೆ, ಅಷ್ಟೇ ನೋವ. ಆದ್ರೆ ಈ ಚಿಂತೆ ದುಃಖ ಅಂತಿರ್ತದಲ್ಲ, ಅವನಿಗೆ ಅದು ಇರುವುದಿಲ್ಲ, ಭಕ್ತನಿಗೆ ಇರುವುದಿಲ್ಲ. ಆತ ಯಾವಾಗಲೂ ಪ್ರಸನ್ನನಾಗಿ ಇರ್ತಾನೆ. ಅವನ ಹತ್ತಿರ ಸ್ವಲ್ಪ ವಸ್ತುಗಳು ಕಡಿಮೆ ಇರಬಹುದು, ಆದರೂ ಸಹಿತ ಆತ ನಿಶ್ಚಿಂತನಾಗಿ ಇರ್ತಾನೆ.